ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವ ಲೋಕಾನಾಂ ವಿಷಯ ಗೋರೋಗಿಣಾಂ ನಿರಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಹಲವಾರು ಜನ ಜ್ಯೋತಿಷ್ಯ ಜಾತಕವನ್ನು ಕೇಳ್ತಾರೆ, ಇನ್ನೂ ಒಂದಷ್ಟು ಜನ ಪ್ರಶ್ನೆಯ ಬಗ್ಗೆ ಕೇಳ್ತಾರೆ. ಅದರಲ್ಲಿ ಅಷ್ಟಮಂಗಲ ಪ್ರಶ್ನೆ, ಭೂತ ಪ್ರಶ್ನೆ, ತಾಂತ್ರಿಕ ಪ್ರಶ್ನೆ, ಕವಡೆ ಪ್ರಶ್ನೆ, ತಾಂಬೂಲ ಪ್ರಶ್ನೆ, ಈ ತರದೆಲ್ಲ ಪ್ರಶ್ನೆಗಳಿದೆ. ಭೂತ ಪ್ರಶ್ನೆ ಅಂದ್ರೆ ಏನು, ಏನೇನು ಅದ್ಭುತಗಳನ್ನ ಇದ್ರಲ್ಲಿ ನೋಡ್ಬೋದು ಅಂತಕ್ಕಂಥ ವಿಚಾರ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇರ್ತೇನೆ. ನಾವು ಒಂದಷ್ಟು ವಿದ್ಯಾರ್ಥಿಗಳಿಗೆ ಕ್ಲಾಸಸ್ ಅನ್ನು ಕೊಡ್ತೀವಿ. ಕೊಟ್ಟಾಗ ಕವಡೆ ಪ್ರಶ್ನೆಯನ್ನು ಹೇಳ್ಕೊಡ್ತೀವಿ. ಅದೇ ಕವಡೆಯನ್ನು ಉಪಯೋಗ ಮಾಡಿಕೊಂಡು ನೋಡುವಂಥದ್ದು ಭೂತ ಪ್ರಶ್ನೆ. ಆ ಭೂತ ಪ್ರಶ್ನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ಮಹಾವಿಷ್ಣುವಿನ ಅವತಾರವಾಗಿರ್ತಕ್ಕಂಥ ಭೂತರಾಜ ಪ್ರಧಾನ ದೇವರಾಗಿರ್ತಾರೆ. ಈ ಭೂತರಾಜನನ್ನ ಇಟ್ಕೊಂಡು ಆರಾಧನೆಯನ್ನು ಮಾಡ್ಕೊಂಡು ಭೂತ ಪ್ರಶ್ನೆಯನ್ನ ಹಾಕ್ತೀವಿ. ಆ ಭೂತ ಪ್ರಶ್ನೆಯನ್ನ ಹಾಕಿದಾಗ ಕವಡೆ ಯಾವಾಗ್ಲೂ ಕೂಡ ಎಂಟೂವರೆ, ನಾಲ್ಕೂವರೆ, ಮೂರುವರೆ, ಒಂದೂವರೆ, ಹನ್ನೊಂದುವರೆ ಈ ತರ ಬಿದ್ದಾಗ ಯಾರೋ ನಮ್ಗೆ ತಾಂತ್ರಿಕ ಮಾಡಿಸಿರ್ತಕ್ಕಂಥ ವಿಚಾರ, ಅವರ ಹೆಸರಿನ ತಾಂತ್ರಿಕ ಮಾಡಿಸಿದವರ ಹೆಸರಿನ ಮೊದಲನೇ ಅಕ್ಷರ, ಆ ತಾಂತ್ರಿಕಕ್ಕೆ ಪರಿಹಾರ ಯಾವ ತರ ಮಂತ್ರ ತಂತ್ರಗಳನ್ನ ಮಾಡಿದಾರ ಅವರು, ಇದೆಲ್ಲ ಗೊತ್ತಾಗುವಂತ ವಿಚಾರ. ಇನ್ನು ಭೂತ ಪ್ರಶ್ನೆಯಲ್ಲಿ ಎರಡನೇ ವಿಚಾರ ಏನು ಅಂದ್ರೆ, ಮನೆಯಲ್ಲಿ ಏನು ಒಂದು ನೆಗೆಟಿವ್ ಎನರ್ಜಿ ಅಂದ್ರೆ ಪ್ರೇತಗಳು ಅಂತ ಹೇಳಿ ಏನು ಕರಿತೀವಿ, ಯಾವ ಪ್ರೇತಗಳು ನಮ್ಗೆ ಕಾಟ ಕೊಡ್ತಾ ಇದೆ, ಯಾವ ತರದಲ್ಲಿ ನಮ್ಗೆ ಕಾಟ ಕೊಡ್ತಾ ಇದೆ, ಎಷ್ಟು ಪ್ರೇತಗಳಿದೆ, ಆ ಪ್ರೇತಗಳು ಏನೇನು ಮಾಡ್ತಾ ಇದೆ, ಆ ಪ್ರೇತಗಳನ್ನ ಯಾವ ರೀತಿಯಲ್ಲಿ ನಾವು ಅದನ್ನ ಪರಿಹಾರ ಮಾಡಬಹುದು, ಇದು ಎರಡನೇ ವಿಚಾರ. ಇನ್ನು ಮೂರನೇ ವಿಚಾರ ಬಂದು, ನಮ್ಗೆ ಯಾರೋ ನಮ್ ಜೊತೆನೇ ಇದ್ಕೊಂಡು ಮೋಸ ಮಾಡ್ತಾ ಇದ್ದಾರೆ, ತುಂಬಾ ತೊಂದರೆ ಕೊಟ್ಟಿದ್ದಾರೆ, ಅವರ ಒಂದು ವಿಚಾರವನ್ನ ತೆಗೆಯಕ್ಕೆ ಉಪಯೋಗ ಮಾಡ್ಬೋದು. ಇನ್ನು ನಾಲ್ಕನೇ ವಿಚಾರ ಯಾವುದು ಅಂತ ಹೇಳಿದ್ರೆ ಕಳ್ಳತನದ ವಿಚಾರ. ಕಳ್ಳತನ ಹೋಗಿದೆ, ಅದರ ವಿಚಾರವನ್ನ ಈ ಭೂತ ಪ್ರಶ್ನೆಯಲ್ಲಿ ನಾವು ನೋಡ್ಬೋದು. ಭೂತ ಪ್ರಶ್ನೆ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲವನ್ನ ಮಾಡಿಕೊಡುವಂತಹ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಾವು ಸಾಕಷ್ಟು ವಿಚಾರವನ್ನ ನೋಡ್ತಾ ಹೋಗ್ತೀವಿ.
ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ನಮ್ಗೆ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಬರುತ್ತೆ. ಆದ್ರೆ ಅದಕ್ಕೆ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ಭೂತರಾಜನ ಮಂತ್ರವನ್ನ ಹೇಳಿ ನಾವು ಆರಾಧನೆ ಮಾಡ್ತಕ್ಕಂಥ, ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ಆ ಮಂತ್ರದೇವಿಯ ಒಂದು ಮಂತ್ರ ಜಪವನ್ನ ಮಾಡ್ಕೊಂಡು ಪ್ರಶ್ನೆಗೆ ಅಂತ ಹೇಳಿ ಕುತ್ಕೋಬೇಕು. ಪ್ರಶ್ನೆಗೆ ಕೂತ್ಕೊಂಡು ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನ ನಾವು ಮನಸ್ಸಿನಲ್ಲಿ ಬರೆದು ಒಂದು ಚೀಟಿಯಲ್ಲಿ ಅದನ್ನ ಕವಡೆಗಳ ಮಧ್ಯದಲ್ಲಿ ಇಟ್ಕೊಂಡು ಪ್ರಶ್ನೆಯನ್ನ ಹಾಕ್ಬೇಕು. ಪ್ರಶ್ನೆಯನ್ನು ಹಾಕಿದಾಗ ಅದರಲ್ಲಿ ಬರುವಂತಹ ಆನ್ಸರ್ ಅನ್ನ ನಾವು ಕರೆಕ್ಟ್ ಆಗಿ ಟ್ಯಾಲಿ ಮಾಡಿ ವಾರ, ತಿಥಿ, ನಕ್ಷತ್ರ, ಯೋಗಕ್ಕೆ ಅನುಗುಣವಾಗಿ ಕರೆಕ್ಟ್ ಆಗಿ ನೋಡ್ಕೊಂಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕರೆಕ್ಟ್ ಆಗಿ ಅದನ್ನ ಹೇಳ್ಬೋದು. ಇಂತಹ ಒಂದು ವಿದ್ಯೆ ಕೂಡ ಇದೆ, ಭೂತ ಪ್ರಶ್ನೆ ವಿದ್ಯೆ. ಈ ಪ್ರಶ್ನೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ವಿದ್ಯೆ ಭೂತ ಪ್ರಶ್ನೆ. ಇದರಲ್ಲಿ ನಮ್ಗೆ ಪ್ರಶ್ನೆನೂ ಸಿಗುತ್ತೆ, ಉತ್ತರನೂ ಸಿಗುತ್ತೆ, ಪರಿಹಾರ ಏನ್ ಮಾಡ್ಬೇಕು ಅಂತಕ್ಕಂಥ ಪರಿಹಾರನೂ ಸಿಗುತ್ತೆ. ಇದನ್ನ ಕೆಲವರೆಲ್ಲ ತುಂಬಾ ಇಂಟ್ರೆಸ್ಟ್ ಆಗಿ ಕಲಿತಾರೆ. ನನ್ನನ್ನು ಕೂಡ ಸುಮಾರು ಜನ ಬಂದು ಕಲ್ತ್ಕೊಂಡು ಹೋಗಿದ್ದಾರೆ. ಇಂಥ ಪ್ರಶ್ನೆಗೆ ಇಂಥದ್ದೇ ಉತ್ತರ, ಇಂಥದ್ದೇ ಪರಿಹಾರ ಅಂತಕ್ಕಂಥದ್ದು ಬಂದ್ಬಿಡುತ್ತೆ. ಹಾಗಾಗಿ ಈ ಪ್ರಶ್ನೆಯನ್ನ ಯಾವ ರೀತಿಯಲ್ಲಿ ನಾವು ಹಾಕ್ಬೇಕು, ನಮಗೂ ತುಂಬಾ ಇಂಟ್ರೆಸ್ಟ್ ಇದೆ ಅಂತಕ್ಕಂಥವ್ರು ನಮ್ಮನ್ನು ಸಂಪರ್ಕ ಮಾಡಿ ಈ ಭೂತ ಪ್ರಶ್ನೆಯ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನ ನೀವು ತಿಳ್ಕೋಬಹುದು. ಇನ್ನ ಈ ಒಂದು ಪ್ರಶ್ನೆಯನ್ನ ಕೇಳ್ಬೇಕು ಗುರುಗಳೇ, ನಿಮ್ಮ ಹತ್ರನೇ ಡೈರೆಕ್ಟ್ ಆಗಿ ಇದ್ರು ಕೂಡ ನೀವು ಬರ್ಬೋದು. ಆ ಭೂತ ಪ್ರಶ್ನೆಯ ವಿಚಾರವನ್ನ ನೋಡ್ಕೊಂಡು ನಿಮ್ಗೆ ಯಾವ ತರ ಒಂದು ಅನುಕೂಲ ಮಾಡ್ಕೊಡ್ಬೇಕು ಆ ತರ ಅನುಕೂಲ ಮಾಡ್ಕೊಳ್ಳೋದು, ಮತ್ತೆ ಕೆಲವು ತಾಂತ್ರಿಕ ಪದ್ಧತಿಯಲ್ಲಿ ಏನೇನ್ ಮಾಡ್ಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಾನು ನಿಮ್ಗೆ ಮುಂದಿನ ಎಪಿಸೋಡ್ ಅಲ್ಲಿ ಹೇಳ್ಕೊಡ್ತೀನಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಭೂತ ಪ್ರಶ್ನೆ ಇದು. ಹಾಗಾಗಿ ಈ ಭೂತ ಪ್ರಶ್ನೆಯನ್ನ ತುಂಬಾ ಕೆಲವರೇ ಕೆಲವರು ಹಾಕ್ತಾರೆ, ಎಲ್ಲರೂ ಇದನ್ನ ಹಾಕಕ್ಕಾಗಲ್ಲ. ನನ್ನ ಒಂದು ಇಷ್ಟ ಏನಪ್ಪಾ ಅಂತ ಹೇಳಿದ್ರೆ, ಒಂದಷ್ಟು ಜನ ಇದನ್ನ ಕಲ್ತ್ಕೊಂಡು ಚೆನ್ನಾಗಿ ಜನಗಳಿಗೆ ತುಂಬಾ ಕಷ್ಟ ಇದೇ ವಿಚಾರದಲ್ಲೇ ಇರ್ತಕ್ಕಂಥದ್ದು, ಅಂತ ವಿಚಾರಗಳಿಗೆ ಪರಿಹಾರವನ್ನ ಕೊಟ್ಟು ಅವರ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಟ್ರೆ ಅದು ಆ ಒಂದು ಪುಣ್ಯದಿಂದ ನಿಮ್ಗೆ, ನಿಮ್ಮ ಮುಂದಿನ ಸಂತಾನಕ್ಕೆ ಕೂಡ ಅನುಕೂಲವನ್ನ ಆಗುತ್ತೆ. ಹಾಗಾಗಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದೆ ಬರುವಂತಹ ವಿಡಿಯೋಗಳು ನಿಮ್ಗೆ ಕೂಡಲೇ ಬರುತ್ತೆ, ನೀವು ನೋಟಿಫಿಕೇಶನ್ ಬರುತ್ತೆ, ನೀವು ನೋಡ್ಕೋಬಹುದು. ಇನ್ನ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಅಥವಾ ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಕುತೂಹಲ ಇದ್ರೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ನಮಸ್ಕಾರ.